ನೀವು ಕಾಂಗ್ರೆಸ್ ಆಗಲು ಹೊರಟಿದ್ದೀರಾ? ನಿಮಗೂ ಕಾಂಗ್ರೆಸ್ನವ್ರಿಗೂ ವ್ಯತ್ಯಾಸವೇನು? ಹಾಗಾದ್ರೆ ಕಾಂಗ್ರೆಸ್ ರೀತಿ ವರ್ತಿಸಿದರೆ ಹೇಗೆ? ಹಿಂದುತ್ವ ಬಿಟ್ಟರೆ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ. ಹಿಂದುತ್ವದಿಂದಲೇ ಬಿಜೆಪಿ ಮುನ್ನೆಲೆಗೆ ಬಂದಿದ್ದು. ಹೀಗೆ RSS ಮುಖಂಡರು ಬಿಜೆಪಿ ನಾಯಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ನೀವು ಇನ್ನೊಂದು ಕಾಂಗ್ರೆಸ್ ಆಗಲು ಹೊರಟಿದ್ದೀರಾ? ರಾಜ್ಯ ಬಿಜೆಪಿ ನಾಯಕರಿಗೆ RSS ಖಡಕ್ ಪ್ರಶ್ನೆ ಹಾಕಿದೆ. ನಿನ್ನೆ ನಡೆದ ಸಭೆಯಲ್ಲಿ ಸಂಘದ ಮುಖಂಡರಿಂದ ತರಾಟೆಗೆ ತೆಗೆದುಕೊಳ್ಳಲಾಗಿದ್ದು, ನೀವು ಸಹ ಕಾಂಗ್ರೆಸ್ ರೀತಿಯೇ ವರ್ತಿಸಿದರೆ ಹೇಗೆ ಎಂಬ ಪ್ರಶ್ನೆ ಹಾಕಿದೆ. ನಿಮಗೂ ಕಾಂಗ್ರೆಸ್ಗೂ ಯಾವುದೇ ವ್ಯತ್ಯಾಸ ಇಲ್ವಾ? ಬಿಜೆಪಿ ಪಕ್ಷ ಮುನ್ನೆಲೆಗೆ ಬಂದಿದ್ದೇ ಹಿಂದುತ್ವದ ಮೇಲೆ ಎನ್ನುತ್ತಿದ್ದಾರೆ. ಅಧಿಕಾರ ಬಂತು ಎಂಬ ಕಾರಣಕ್ಕೆ ಹಿಂದುತ್ವ ಮರೆತರೆ ಹೇಗೆ? ನೀವು ಹಿಂದುತ್ವದಿಂದಲೇ ದೂರ ಸರಿಯುತ್ತಿದ್ದೀರಿ ಯಾಕೆ? ಬಿಜೆಪಿ ನಾಯಕರಿಗೆ RSS ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕುತ್ತಿದೆ. ಸಂಘದ ಮುಖಂಡರ ಪ್ರಶ್ನೆಗೆ ತಬ್ಬಿಬ್ಬಾದ ಬಿಜೆಪಿ ನಾಯಕರು, ನಮ್ಮಲ್ಲಿ ಸಾಫ್ಟ್ ಹಿಂದುತ್ವ ಹಿಂದೆ ಹೋಗುತ್ತಿರುವುದೇಕೆ? ರಾಜ್ಯ ಬಿಜೆಪಿ ಬೆಳವಣಿಗೆಗಳು ನಮಗೆ ಸಮಾಧಾನ ತರುತ್ತಿಲ್ಲ. ಹೀಗಾಗಿಯೇ ಸ್ವಲ್ಪ ದಿನ ನಾವು ಅಂತರ ಕಾಯ್ದುಕೊಂಡಿದ್ದೆವು. ಆದರೆ ಕೈ ಮೀರುವ ಹಂತಕ್ಕೆ ಹೋಗುವ ಲಕ್ಷಣ ಕಾಣಿಸುತ್ತಿದೆ. ಹೀಗಾಗಿ ಮಧ್ಯ ಪ್ರವೇಶಿಸಬೇಕಾದ ಅನಿವಾರ್ಯತೆ ಇದೆ. ಸಂಘ ನಿಮ್ಮ ಪರವಾಗಿ ಇರಲಿದೆ, ಮಾರ್ಗದರ್ಶನ ನೀಡಲಿದೆ. ಆದರೆ ನೀವು ಹಿಂದುತ್ವದಲ್ಲಿ ಕಾಂಪ್ರಮೈಸ್ ಆಗಬೇಡಿ. ನೀವು ಹಿಂದುತ್ವವನ್ನ ಕೈಬಿಟ್ರೆ ಬಿಜೆಪಿಗೆ ಉಳಿಗಾಲ ಇಲ್ಲ. ಬಿಜೆಪಿ ನಾಯಕರಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟ ಸಂಘ.
RSS ಸಂಘ ರಾಜ್ಯ ಬಿಜೆಪಿ ನಾಯಕರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ದು, ಹಿಂದುತ್ವ ಬಿಟ್ಟರೆ ನಿಮಗೆ ಉಳಿಗಾಲ ಇಲ್ಲ ಎಂದಿದೆ. ನೀವು ಇನ್ನೊಂದು ಕಾಂಗ್ರೆಸ್ ಆಗಲು ಹೊರಟಿದ್ದೀರಾ? ರಾಜ್ಯ ಬಿಜೆಪಿ ನಾಯಕರಿಗೆ RSS ಖಡಕ್ ಪ್ರಶ್ನೆ ಹಾಕುತ್ತಿದೆ. ನಿನ್ನೆ ನಡೆದ ಸಭೆಯಲ್ಲಿ ಸಂಘ ಮುಖಂಡರಿಂದ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ನೀವು ಸಹ ಕಾಂಗ್ರೆಸ್ ರೀತಿ ವರ್ತಿಸಿದ್ರೆ ಹೇಗೆ? ನಿಮಗೂ ಕಾಂಗ್ರೆಸ್ಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಬಿಜೆಪಿ ಪಕ್ಷ ಮುನ್ನೆಲೆಗೆ ಬಂದಿದ್ದೇ ಹಿಂದುತ್ವದ ಮೇಲೆ. ಅಧಿಕಾರ ಬಂತು ಎಂಬ ಕಾರಣಕ್ಕೆ ಹಿಂದುತ್ವ ಮರೆತರೆ ಹೇಗೆ? ನೀವು ಹಿಂದುತ್ವದಿಂದಲೇ ದೂರ ಸರಿಯುತ್ತಿದ್ದೀರಿ ಯಾಕೆ? ಬಿಜೆಪಿ ನಾಯಕರಿಗೆ RSS ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕುತ್ತಿದೆ. ಸಂಘದ ಮುಖಂಡರ ಪ್ರಶ್ನೆಗೆ ತಬ್ಬಿಬ್ಬಾಗಿದ್ದಾರೆ ಬಿಜೆಪಿ ನಾಯಕರು. ನಮ್ಮಲ್ಲಿ ಸಾಫ್ಟ್ ಹಿಂದುತ್ವ ಹಿಂದೆ ಹೋಗುತ್ತಿರುವುದೇಕೆ? ರಾಜ್ಯ ಬಿಜೆಪಿ ಬೆಳವಣಿಗೆಗಳು ನಮಗೆ ಸಮಾಧಾನ ತರುತ್ತಿಲ್ಲ. ಹೀಗಾಗಿಯೇ ಸ್ವಲ್ಪ ದಿನ ನಾವು ಅಂತರ ಕಾಯ್ದುಕೊಂಡಿದ್ದೆವು. ಆದರೆ ಕೈ ಮೀರುವ ಹಂತಕ್ಕೆ ಹೋಗುವ ಲಕ್ಷಣ ಕಾಣಿಸುತ್ತಿದೆ. ಹೀಗಾಗಿ ಮಧ್ಯ ಪ್ರವೇಶಿಸಬೇಕಾದ ಅನಿವಾರ್ಯತೆ ಬಂದಿದೆ ಎಂದಿದ್ದಾರೆ. ಸಂಘ ನಿಮ್ಮ ಪರವಾಗಿ ಇರಲಿದೆ, ಬಿಜೆಪಿಗೆ ಮಾರ್ಗದರ್ಶನ ನೀಡಲಿದೆ. ಆದರೆ ನೀವು ಹಿಂದುತ್ವದಲ್ಲಿ ಕಾಂಪ್ರಮೈಸ್ ಆಗಬೇಡಿ ಎಂದಿದೆ. ನೀವು ಹಿಂದುತ್ವವನ್ನು ಕೈಬಿಟ್ರೆ ಬಿಜೆಪಿಗೆ ಉಳಿಗಾಲ ಇಲ್ಲ ಎಂದಿದೆ. ಬಿಜೆಪಿ ನಾಯಕರಿಗೆ ನೇರವಾಗಿಯೇ ಎಚ್ಚರಿಕೆ ಕೊಟ್ಟಿದೆ ಸಂಘ.